ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ತಮಗೂ ಹಾಗೂ ತಮ್ಮ ಕುಟುಂಬದವರೆಲ್ಲರಿಗೂ ವಸಂತ ಪಂಚಮಿ ಹಬ್ಬದ ಶುಭಾಶಯಗಳು. ನಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ ಎಂದರೆ ಜ್ಞಾನಕ್ಕೆ ಸಮನಾದಂತಹ ಪವಿತ್ರ ವಸ್ತು ಈ ಲೋಕದಲ್ಲಿ ಬೇರೊಂದಿಲ್ಲ. ಮನುಷ್ಯನ ಜ್ಞಾನವನ್ನು ಹೆಚ್ಚಿಸುತ್ತಾ ಆತನ ಸರ್ವತೋಮುಖ ವ್ಯಕ್ತಿತ್ವದ ವಿಕಸನಕ್ಕೆ ಕಾರಣವಾಗುವವರೇ ವಿದ್ಯಾದೇವತೆಯಾದ ಸರಸ್ವತೀ ದೇವಿ. ಮಾತೆ ಸರಸ್ವತಿ ದೇವಿಗೆ ಮುಡಿಪಾಗಿರುವಂತಹ ದೇಗುಲಗಳು ನಮ್ಮ ಭಾರತ ದೇಶದಾದ್ಯಂತ ಕಂಡುಬರುತ್ತವೆಯಾದರೂ ಸಹ ಅವುಗಳ ಸಂಖ್ಯೆ ಮಿಕ್ಕ ದೇವಿಯರ ದೇಗುಲಗಳಿಗೆ ಹೋಲಿಕೆ ಮಾಡಿದರೆ ಅತ್ಯಂತ ಕಡಿಮೆ ಎಂಬ ಮಾತಿದೆ. ನಮ್ಮ ಕರ್ನಾಟಕದಲ್ಲಿಯೂ ಸಹ ಕೆಲವು ಅತ್ಯಂತ ಸುಂದರವಾದಂತಹ ಸರಸ್ವತಿ ದೇಗುಲಗಳಿವೆ. ತಮ್ಮ ಮಕ್ಕಳ ವಿದ್ಯಾಭ್ಯಾಸ ಉತ್ತಮವಾಗಿರಲಿ ಎಂದು ಹರಕೆಯನ್ನು ಹೊರುವಂತಹ ಪೋಷಕರಿಗೂ ಅಥವಾ ತಮ್ಮ ಮನಸ್ಸಿಗೆ ನೆಮ್ಮದಿಯನ್ನು ಹುಡುಕುವ ಭಕ್ತರಿಗೂ ಸಹ ಈ ಆಲಯಗಳು ಅತ್ಯಂತ ಪವಿತ್ರವಾಗಿವೆ. ಸರಸ್ವತಿ ದೇವಿಯ ಜನ್ಮದಿನವಾದಂತಹ ವಸಂತ ಪಂಚಮಿಯ ಈ ಶುಭ ದಿನದಂದು ನಾವು ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಐದು ಪ್ರಸಿದ್ಧ ಮತ್ತು ಅತ್ಯಂತ ಸುಂದರವಾದಂತಹ ಸರಸ್ವತಿ ದೇವಿಯ ಆಲಯಗಳ ಪರಿಚಯವನ್ನು ಬಿತ್ತರಿಸುವವರಿದ್ದೇವೆ. ಕರ್ನಾಟಕದ ಐದು ಪ್ರಸಿದ್ಧ ಸರಸ್ವತಿ ಆಲಯಗಳು. ಶೃಂಗೇರಿ ಶಾರದಾಂಬ ದೇವಾಲಯ, ಚಿಕ್ಕಮಗಳೂರು ಜಿಲ್ಲೆ. ನಮ್ಮ ಕರ್ನಾಟಕದ ಚಿಕ್ಕಮಗಳೂರು ಜಿಲ್ಲೆಯ ಶೃಂಗೇರಿ ಎಂಬ ಪಟ್ಟಣದಲ್ಲಿ ತುಂಗಾ ತೀರದಲ್ಲಿ ಶಾರದಾಂಬಾ ದೇವಿಯ ದೇವಸ್ಥಾನ ಸ್ಥಿತವಿದೆ. ಎಂಟನೇ ಶತಮಾನದಲ್ಲಿ ಶ್ರೀ ಆದಿಗುರು ಶಂಕರಾಚಾರ್ಯರು ಸನಾತನ ಧರ್ಮ ಪ್ರಚಾರಕ್ಕಾಗಿ ನಮ್ಮ ಭಾರತ ದೇಶದ ನಾಲ್ಕು ದಿಕ್ಕುಗಳಲ್ಲಿ ಸ್ಥಾಪಿಸಿದಂತಹ ನಾಲ್ಕು ಆಮ್ನಾಯ ಪೀಠಗಳಲ್ಲಿ ಶೃಂಗೇರಿ ಪೀಠ ಮೊದಲನೆಯದಾಗಿದೆ. ಇದು ದಕ್ಷಿಣಾಮ್ನಾಯ ಪೀಠವಾಗಿದ್ದು ಅದ್ವೈತ ವೇದಾಂತದ ಕೇಂದ್ರವಾಗಿದೆ. ದಂತಕಥೆಯ ಪ್ರಕಾರ ತುಂಗಾ ನದಿಯ ತಟದಲ್ಲಿ ಹೆಡೆ ಎತ್ತಿದ ಹಾವೊಂದು ಪ್ರಸವ ವೇದನೆಯಲ್ಲಿದ್ದಂತಹ ಕಪ್ಪೆಗಾಗಿ ಬಿಸಿಲಿನಿಂದ ರಕ್ಷಣೆಯನ್ನು ನೀಡಲು ನೆರಳು ಕೊಡುತ್ತಿರುವುದನ್ನು ಆದಿಗುರು ಶಂಕರಾಚಾರ್ಯರು ಕಾಣುತ್ತಾರೆ. ಪರಸ್ಪರ ವೈರಿಗಳಾದಂತಹ ಪ್ರಾಣಿಗಳಲ್ಲೇ ಇಂತಹ ಮಮತೆಯನ್ನು ಮೂಡಿಸಿದಂತಹ ಈ ಪುಣ್ಯಸ್ಥಳದ ಪವಿತ್ರತೆಯನ್ನು ಕಂಡು ಅವರು ತಮ್ಮ ಮೊದಲ ಪೀಠವನ್ನು ಇಲ್ಲಿಯೇ ಸ್ಥಾಪಿಸಲು ನಿರ್ಧರಿಸುತ್ತಾರೆ. ಇಲ್ಲಿ ಆದಿಗುರು ಶಂಕರಾಚಾರ್ಯರು ಜ್ಞಾನದೇವತೆಯಾದ ಶಾರದಾಂಬ ದೇವಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆರಂಭದಲ್ಲಿ ಅವರು ಒಂದು ಬಂಡೆಯ ಮೇಲೆ ಶ್ರೀಚಕ್ರವನ್ನು ರಚಿಸಿ ಅದರ ಮೇಲೆ ಶ್ರೀಗಂಧದ ಶಾರದಾಂಬ ದೇವಿಯ ವಿಗ್ರಹವನ್ನು ಸ್ಥಾಪನೆ ಮಾಡಿದ್ದರು. ನಂತರ ಹದಿನಾಲ್ಕನೆಯ ಶತಮಾನದಲ್ಲಿ ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆಯ ಕಾಲಾವಧಿಯಲ್ಲಿ ಶೃಂಗೇರಿಯ ಹನ್ನೆರಡನೇ ಜಗದ್ಗುರುಗಳಾದ ಶ್ರೀ ಭಾರತೀ ಕೃಷ್ಣ ತೀರ್ಥರು ಹಾಗೂ ಶ್ರೀ ವಿದ್ಯಾರಣ್ಯರು ಈಗಿನ ಭವ್ಯವಾದಂತಹ ಚಿನ್ನದ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿದರು.
ಇಲ್ಲಿ ದೇವಿ ಶಾರದಾಂಬಾ ದೇವಿಯು ಚಿನ್ನದ ಸಿಂಹಾಸನದ ಮೇಲೆ ಕುಳಿತಿರುವ ಭಂಗಿಯಲ್ಲಿ ದರ್ಶನವನ್ನು ನೀಡುತ್ತಾರೆ. ತಮ್ಮ ಮೇಲಿನ ಎರಡು ಕೈಗಳಲ್ಲಿ ಅಮೃತ ಕಲಶವನ್ನು ಮತ್ತು ಜಪಮಾಲೆಗಳನ್ನು ಹಿಡಿದಿದ್ದಾರೆ. ಕೆಳಗಿನ ಎರಡು ಕೈಗಳಲ್ಲಿ ಪುಸ್ತಕ ಹಾಗೂ ವ್ಯಾಖ್ಯಾನ ಮುದ್ರೆಗಳು ಇವೆ. ದೇವಿಯ ವಿಗ್ರಹದ ಕೆಳಗೆ ಆದಿಗುರು ಶಂಕರಾಚಾರ್ಯರು ರಚಿಸಿರುವ ಶ್ರೀಚಕ್ರವಿದೆ. ಇದು ಆಲಯದ ಅತ್ಯಂತ ಶಕ್ತಿಯುತ ಕೇಂದ್ರ ಬಿಂದು ಎಂದೇ ನಂಬಲಾಗುತ್ತದೆ. ಶಾರದಾಂಬೆ ಸರಸ್ವತಿ ದೇವಿಯ ಒಂದು ರೂಪ. ಶಾರದಾ ಎಂಬ ಪದವು ಶಾರ ಹಾಗೂ ದಾ ಎಂಬ ಎರಡು ಶಬ್ದಗಳಿಂದ ಸಂಯೋಜಿತಗೊಂಡಿದೆ. ಶಾರ ಎಂದರೆ ಅಜ್ಞಾನ ಹಾಗೂ ದಾ ಎಂದರೆ ನಾಶಪಡಿಸುವವರು ಎಂಬರ್ಥ ಬರುತ್ತದೆ. ಅಂದರೆ ಭಕ್ತರ ಅಜ್ಞಾನದ ಕತ್ತಲೆಯನ್ನು ಹೋಗಲಾಡಿಸಿ ಜ್ಞಾನದ ಬೆಳಕನ್ನು ನೀಡುವವರೇ ಶ್ರೀ ಶಾರದಾಂಬೆ ದೇವಿ. ಶೃಂಗೇರಿ ಕ್ಷೇತ್ರದಲ್ಲಿ ಶಾರದಾಂಬಾ ದೇವಿಯ ದೇಗುಲ ಅಕ್ಷರಾಭ್ಯಾಸ ಸಂಸ್ಕಾರಕ್ಕೆ ನಮ್ಮ ಭಾರತ ದೇಶದಲ್ಲಿಯೇ ಬಹಳ ಹೆಸರುವಾಸಿಯಾಗಿದೆ. ಶೃಂಗೇರಿಯ ಜ್ಞಾನ ದೇವತೆಯಾದ ಶಾರದಾಂಬಾ ದೇವಿಯ ಸನ್ನಿಧಿಯಲ್ಲಿ ಮಗುವಿನ ಮೊದಲ ಅಕ್ಷರಾಭ್ಯಾಸ ಅಥವಾ ಅಕ್ಷರ ಕಲಿಕೆಯನ್ನು ಪ್ರಾರಂಭಿಸಿದರೆ ಮಗು ತನ್ನ ವಿದ್ಯಾಭ್ಯಾಸದಲ್ಲಿ ಉನ್ನತ ಮಟ್ಟಕ್ಕೇರುವುದರಲ್ಲಿ ಸಂಶಯವಿಲ್ಲ ಎಂಬುದೇ ಭಕ್ತಾದಿಗಳ ಅಚಲ ನಂಬಿಕೆ. ಕೂಡಲಿ ಶಾರದಾ ದೇವಸ್ಥಾನ ಶಿವಮೊಗ್ಗದಿಂದ ಹದಿನಾರು ಕಿಲೋಮೀಟರ್ ದೂರದಲ್ಲಿ ತುಂಗಾ ಹಾಗೂ ಭದ್ರಾ ನದಿಗಳು ಸೇರುವಂತಹ ಕೂಡಲಿ ಎಂಬ ಪವಿತ್ರ ಸಂಗಮ ಸ್ಥಿತವಿದೆ. ಈ ಸ್ಥಳಕ್ಕೆ ಆಡು ಭಾಷೆಯಲ್ಲಿ ಕೂಡ್ಲಿ ಎಂದು ಸಹ ಕರೆಯಲಾಗುತ್ತದೆ. ಅಷ್ಟೇ ಅಲ್ಲದೆ ಈ ಕ್ಷೇತ್ರಕ್ಕೆ ದಕ್ಷಿಣದ ವಾರಣಾಸಿ ಎಂಬ ಹೆಸರೂ ಸಹ ಇದೆ. ಕೂಡಲಿಯ ಪ್ರಮುಖ ಆಕರ್ಷಣೆ ಶ್ರೀ ಶಂಕರಾಚಾರ್ಯರಿಂದ ಪ್ರತಿಷ್ಠಾಪಿಸಲ್ಪಟ್ಟಂತಹ ಶಾರದಾ ದೇವಸ್ಥಾನ ಹಾಗೂ ಶಂಕರಮಠ. ಕೂಡಲಿಯಲ್ಲಿನ ಶ್ರೀ ಶಾರದಾ ದೇವಿಯನ್ನು ಸ್ವಯಂ ಆದಿಗುರು ಶಂಕರಾಚಾರ್ಯರೇ ಪ್ರತಿಷ್ಠಾಪನೆ ಮಾಡಿದ್ದಾರೆ ಎಂಬ ನಂಬಿಕೆ ಇದೆ. ಸಾಮಾನ್ಯವಾಗಿ ಬೇರೆಲ್ಲ ಆಲಯಗಳಲ್ಲಿ ಶಾರದಾಂಬಾ ದೇವಿಯು ಕುಳಿತ ಭಂಗಿಯಲ್ಲಿ ನೆಲೆಸಿರುತ್ತಾರೆ. ಆದರೆ ದೇವಿಯು ನಿಂತ ಭಂಗಿಯಲ್ಲಿ ನಮಗೆ ದರ್ಶನವನ್ನು ನೀಡುವುದು ಶಿವಮೊಗ್ಗದ ಈ ಕೂಡಲಿ ಕ್ಷೇತ್ರದಲ್ಲಿ ಮಾತ್ರ. ಕೂಡಲಿ ಕ್ಷೇತ್ರದಲ್ಲಿ ಶಾರದಾ ದೇವಿ ಬಂದು ನೆಲೆಸಲು ಒಂದು ವಿಶೇಷ ಕಾರಣವಿದೆ. ಆದಿಗುರು ಶಂಕರಾಚಾರ್ಯರಿಗೆ ಕಾಶ್ಮೀರ ಪುರವಾಸಿನಿಯಾದಂತಹ ಶಾರದಾ ದೇವಿ ದರ್ಶನವನ್ನು ನೀಡುತ್ತಾರೆ. ಆಗ ಶಂಕರಾಚಾರ್ಯರು ತಾವು ಶೃಂಗೇರಿಯಲ್ಲಿ ಪ್ರತಿಷ್ಠಾಪಿಸಲು ಉದ್ದೇಶಿಸಿರುವಂತಹ ದಕ್ಷಿಣಾಮ್ನಾಯ ಪೀಠದಲ್ಲಿ ಬಂದು ನೆಲೆಸುವಂತೆ ಆಕೆಯನ್ನು ಕೋರಿಕೊಳ್ಳುತ್ತಾರೆ. ಇದಕ್ಕೆ ಸಮ್ಮತಿಸಿದಂತಹ ಶಾರದಾ ದೇವಿ ತೇಜಸ್ಸಿನ ರೂಪದಲ್ಲಿ ಶಂಕರಾಚಾರ್ಯರನ್ನು ಹಿಂಬಾಲಿಸುವುದಾಗಿಯೂ ಹಿಂದಿರುಗಿ ನೋಡಬಾರದೆಂದು ಶಂಕರಾಚಾರ್ಯರಿಗೆ ಷರತ್ತನ್ನು ವಿಧಿಸುತ್ತಾರೆ. ಹೀಗೆ ಅವರಿಬ್ಬರು ಪ್ರಯಾಣವನ್ನು ಬೆಳೆಸುತ್ತಿರುವಾಗ ಶಂಕರಾಚಾರ್ಯರು ಮುಂದೆ ಮುಂದೆ ತೆರಳುತ್ತಲಿದ್ದರೆ ತೇಜಸ್ಸಿನ ರೂಪದಲ್ಲಿ ಶಾರದಾದೇವಿಯು ಅವರನ್ನು ಹಿಂಬಾಲಿಸುತ್ತಾರೆ. ಅವರಿಬ್ಬರು ತುಂಗಾ ಹಾಗೂ ಭದ್ರಾ ನದಿಗಳು ಸಂಗಮಗೊಳ್ಳುವಂತಹ ಈ ಕೂಡಲಿ ಕ್ಷೇತ್ರಕ್ಕೆ ಆಗಮಿಸಿದಾಗ ನೀರಿನ ಶಬ್ದದಿಂದ ಮತ್ತು ಮರಳಿನ ರಾಶಿಯಲ್ಲಿ ಶಂಕರಾಚಾರ್ಯರಿಗೆ ದೇವಿಯ ಗೆಜ್ಜೆಯ ಶಬ್ದ ಕೇಳಿಸುವುದೇ ಇಲ್ಲ.
ಆಗ ಆದಿಗುರು ಶಂಕರಾಚಾರ್ಯರು ಹಿಂದಿರುಗಿ ನೋಡಿಬಿಡುತ್ತಾರೆ. ಅವರು ತಮ್ಮ ಮಾತಿಗೆ ತಪ್ಪಿದ್ದರಿಂದ ದೇವಿ ಕೂಡಲೇ ಕೂಡಲಿಯಲ್ಲಿಯೇ ನಿಂತು ಬಿಡುತ್ತಾರೆ. ಆಗ ಪುನಃ ಶಂಕರಾಚಾರ್ಯರು ಶೃಂಗೇರಿ ಕ್ಷೇತ್ರಕ್ಕೆ ಬರುವಂತೆ ದೇವಿಯನ್ನು ಪರಿಪರಿಯಾಗಿ ಕೋರಿಕೊಂಡಾಗ ತಾಯಿಯು ನವರಾತ್ರಿಯ ಹತ್ತು ದಿನಗಳು ಶೃಂಗೇರಿಗೆ ಬರುವುದಾಗಿಯೂ ಉಳಿದ ದಿನಗಳಲ್ಲಿ ಕೂಡಲಿಯಲ್ಲಿಯೇ ನೆಲೆ ನಿಲ್ಲುವುದಾಗಿಯೂ ತಿಳಿಸುತ್ತಾರೆ. ಅದರ ಪ್ರಕಾರವೇ ಶಂಕರಾಚಾರ್ಯರು ಕೂಡ್ಲಿಯಲ್ಲಿ ನಿಂತ ಭಂಗಿಯಲ್ಲಿಯೇ ಇರುವ ಶಾರದಾಂಬೆಯನ್ನು ಮತ್ತು ಶ್ರೀಚಕ್ರವನ್ನು ಪ್ರತಿಷ್ಠಾಪನೆ ಮಾಡುತ್ತಾರೆ. ನಂತರ ಶೃಂಗೇರಿಗೆ ತೆರಳುತ್ತಾರೆ. ಹೀಗೆ ಶೃಂಗೇರಿಗಿಂತ ಮೊದಲು ಪ್ರಪ್ರಥಮವಾಗಿ ಶಾರದಾದೇವಿ ನೆಲೆ ನಿಂತಹ ಕ್ಷೇತ್ರ ಕೂಡಲಿ ಕ್ಷೇತ್ರ. ಶೃಂಗೇರಿಯಂತೆಯೇ ಕೂಡಲಿ ಶಾರದಾಂಬ ದೇಗುಲದಲ್ಲಿಯೂ ಸಹ ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನು ಮಾಡಿಸಿದರೆ ವಿದ್ಯಾದೇವಿ ಶಾರದೆ ವಿದ್ಯಾ ಸೌಭಾಗ್ಯವನ್ನು ಕರುಣಿಸುತ್ತಾರೆ ಎಂಬ ನಂಬಿಕೆ ಇದೆ. ಅಮೃತಾಪುರದ ಅಮೃತೇಶ್ವರ ದೇವಸ್ಥಾನ ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ತಾಲೂಕಿನ ಅಮೃತಾಪುರ ಎಂಬ ಗ್ರಾಮದಲ್ಲಿರುವಂತಹ ಹೊಯ್ಸಳರ ಕಾಲದ ಅಮೃತೇಶ್ವರ ದೇವಾಲಯ ಇತಿಹಾಸ ಪ್ರಸಿದ್ಧ. ಈ ಆಲಯವನ್ನು ಕ್ರಿಸ್ತಶಕ ಸಾವಿರದ ನೂರ ತೊಂಬತ್ತಾರರಲ್ಲಿ ಹೊಯ್ಸಳರ ದೊರೆ ಎರಡನೇ ವೀರಬಲ್ಲಾಳರ ದಂಡನಾಯಕರಾಗಿದ್ದಂತಹ ಅಮೃತೇಶ್ವರ ದಂಡನಾಯಕರು ನಿರ್ಮಿಸಿದ್ದಾರೆ. ಈ ಅಮೃತೇಶ್ವರ ದೇಗುಲ ಶಿವಪರಮಾತ್ಮನಿಗೆ ಸಮರ್ಪಿತವಾಗಿದೆ. ಸಾಮಾನ್ಯವಾಗಿ ಶಿವದೇವರ ಆಲಯಗಳಲ್ಲಿ ಶಾರದಾದೇವಿಯನ್ನು ಕಾಣಲು ಸಾಧ್ಯವಿರುವುದಿಲ್ಲ. ಆದರೆ ಅಮೃತಾಪುರದ ಅಮೃತೇಶ್ವರ ದೇಗುಲದಲ್ಲಿ ಮಾತ್ರ ವಿದ್ಯಾದೇವತೆ ಶಾರದಾದೇವಿ ನೆಲೆಸಿದ್ದಾರೆ. ಏಕೆಂದರೆ ಈ ಅಮೃತಾಪುರ ಹಿಂದೆ ಅಗ್ರಹಾರವಾಗಿತ್ತು. ಪಂಡಿತರು, ಅಧ್ಯಾಪಕರು, ಶಿಕ್ಷಣಾರ್ಥಿಗಳು ಹಾಗೂ ವಿಪ್ರರು ಇಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನೆಲೆಸಿದ್ದರು. ಶಿಕ್ಷಣಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿದ್ದ ಕಾರಣದಿಂದಲೇ ಶಿವಪರಮಾತ್ಮರ ಪುರವಾಗಿದ್ದರೂ ಸಹ ಶಾರದಾದೇವಿಯನ್ನು ಅಮೃತಾಪುರದಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಅಮೃತಾಪುರದ ಶಾರದಾದೇವಿಯ ವಿಗ್ರಹ ಹೊಯ್ಸಳರ ಕಾಲದ ಅತ್ಯದ್ಭುತ ಕೆತ್ತನೆಗೆ ಸಾಕ್ಷಿಯಾಗಿದೆ. ಅಮೃತಾಪುರದಲ್ಲಿ ಶಾರದಾಂಬೆ ಜ್ಞಾನದ ಸಂಕೇತವಾಗಿಯೇ ಪುಸ್ತಕ ಹಾಗೂ ಜಪಮಾಲೆಗಳನ್ನು ಹಿಡಿದಿದ್ದಾರೆ. ಶಿಕ್ಷಣದಲ್ಲಿ ಹಿಂದುಳಿದಂತಹ ಮಕ್ಕಳು ಅಮೃತಾಪುರದಲ್ಲಿ ಶಾರದಾದೇವಿಗೆ ಪೂಜೆಯನ್ನು ಸಲ್ಲಿಸಿದರೆ ಬುದ್ಧಿಶಕ್ತಿ ಚುರುಕಾಗುತ್ತದೆ ಎಂಬ ನಂಬಿಕೆಯೂ ಸಹ ಇದೆ. ಇಲ್ಲಿರುವಂತಹ ಶಾರದಾದೇವಿ ತಮ್ಮ ಇಷ್ಟಾರ್ಥಗಳನ್ನೆಲ್ಲ ಶೀಘ್ರವಾಗಿ ಈಡೇರಿಸುತ್ತಾರೆ ಎಂಬುದು ಭಕ್ತಾದಿಗಳ ಅಚಲ ನಂಬಿಕೆ. ಹೀಗಾಗಿಯೇ ಈ ದೇವಿಯ ಸಮ್ಮುಖದಲ್ಲಿ ತಮ್ಮ ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನು ಮಾಡಿಸಲು ಬರುವಂತಹ ಭಕ್ತಾದಿಗಳ ಸಂಖ್ಯೆ ಗಣನೀಯ ಪ್ರಮಾಣದಲ್ಲಿದೆ. ಮದುವೆಯಾಗದೇ ಇರುವವರು ಶಾರದೆಗೆ ಬಳೆಗಳನ್ನು ಕೊಡುವಂತಹ ಹರಕೆ ಹೊತ್ತರೆ ಮದುವೆಯಾಗುತ್ತದೆ ಎಂಬ ಪ್ರತೀತಿಯೂ ಸಹ ಇದೆ.
ಗದಗದ ಸರಸ್ವತಿ ದೇಗುಲ. ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಿಂದ ಆಗ್ನೇಯಕ್ಕೆ ಸುಮಾರು ಐವತ್ತು ಕಿಲೋಮೀಟರ್ ದೂರದ ಗದಗ ಪಟ್ಟಣದಲ್ಲಿ ಶಿವಪರಮಾತ್ಮರಿಗೆ ಸಮರ್ಪಿತವಾದಂತಹ ತ್ರಿಕೂಟೇಶ್ವರ ದೇಗುಲ ಸ್ಥಿತವಿದೆ. ಈ ದೇಗುಲ ಕ್ರಿಸ್ತಶಕ ಹತ್ತನೇ ಶತಮಾನದಲ್ಲಿ ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣಗೊಂಡಿದೆ. ಈ ದೇಗುಲವನ್ನು ಅಮರಶಿಲ್ಪಿ ಜಕ್ಕಣ್ಣಾಚಾರ್ಯರೇ ವಿನ್ಯಾಸಗೊಳಿಸಿದ್ದಾರೆ ಎಂದು ಹೇಳಲಾಗುತ್ತದೆ. ತ್ರಿಕೂಟೇಶ್ವರ ದೇಗುಲದಲ್ಲಿ ಒಂದೇ ಕಲ್ಲಿನ ಮೇಲೆ ಮೂರು ಶಿವಲಿಂಗಗಳನ್ನು ನಿರ್ಮಿಸಲಾಗಿದೆ. ಈ ಲಿಂಗಗಳು ಬ್ರಹ್ಮ, ವಿಷ್ಣು ಮತ್ತು ಶಿವಪರಮಾತ್ಮರನ್ನು ಪ್ರತಿನಿಧಿಸುತ್ತವೆ. ತ್ರಿಕೂಟೇಶ್ವರ ದೇಗುಲದಲ್ಲಿ ಸರಸ್ವತಿ ದೇವಿಯ ಸನ್ನಿಧಾನವೂ ಸಹ ಇದೆ. ಶೋಚನೀಯ ಸಂಗತಿ ಎಂದರೆ ಮೂಲ ಸರಸ್ವತಿಯ ವಿಗ್ರಹ ದಾಳಿಕೋರರಿಂದ ಹಾನಿಗೊಳಗಾಗಿದ್ದು ಎರಡೂ ಕೈಗಳು ತುಂಡಾಗಿ ಬಿಟ್ಟಿವೆ. ಆದರೂ ಸಹ ವಿಗ್ರಹದ ಸೌಂದರ್ಯ ಅಪ್ರತಿಮವಾಗಿದೆ. ಮೂಲ ಸರಸ್ವತಿಯ ವಿಗ್ರಹ ಧ್ಯಾನ ಮುದ್ರೆಯಲ್ಲಿದ್ದು ತನ್ನ ಕಂಠದಲ್ಲಿ ವಿವಿಧ ವಿನ್ಯಾಸಗಳ ಆಭರಣಗಳನ್ನು ಹೊಂದಿದೆ. ಇಲ್ಲಿನ ಸರಸ್ವತಿ ದೇವಿಯ ಮುಖದ ಪ್ರಸನ್ನತೆ ಮತ್ತು ಕೆತ್ತನೆಯ ಸೂಕ್ಷ್ಮತೆ ಇಂದಿಗೂ ಸಹ ಭೇಟಿ ನೀಡುವವರನ್ನು ತನ್ನತ್ತ ಆಕರ್ಷಿಸುತ್ತದೆ. ಸರಸ್ವತಿಯ ವಿಗ್ರಹ ಭಿನ್ನವಾಗಿರುವುದರಿಂದ ಇಲ್ಲಿ ಧಾರ್ಮಿಕ ಪೂಜೆಗಳು ನಡೆಯುವುದಿಲ್ಲ. ಪಕ್ಕದ ದೇವಸ್ಥಾನದಲ್ಲಿ ಸರಸ್ವತಿ, ಗಾಯತ್ರಿ ಮತ್ತು ಶಾರದಾ ದೇವಿಯರ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಿ ಪೂಜೆ ನಡೆಸಲಾಗುತ್ತಲಿದೆ. ತ್ರಿಕೂಟೇಶ್ವರ ಸನ್ನಿಧಿಯಲ್ಲಿ ಹೊಸ ಸರಸ್ವತಿ ಸನ್ನಿಧಾನದಲ್ಲಿ ಪೂಜೆ ಹಾಗೂ ಅಕ್ಷರಾಭ್ಯಾಸ ವಿಧಿವಿಧಾನಗಳು ನಡೆಯುತ್ತವೆ. ವಸಂತ ಪಂಚಮಿ, ಶರನ್ನವರಾತ್ರಿಯ ಸರಸ್ವತಿ ಪೂಜೆ ಹಾಗೂ ವಿಜಯದಶಮಿಯ ದಿನದಂದು ಇಲ್ಲಿ ಅಕ್ಷರಾಭ್ಯಾಸವನ್ನು ಮಾಡಿಸಲು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸುತ್ತಾರೆ. ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನ. ಉಡುಪಿ ಜಿಲ್ಲೆಯ ಬೈಂದೂರು ತಾಲೂಕಿನಲ್ಲಿರುವ ಕೊಲ್ಲೂರು ಮೂಕಾಂಬಿಕಾ ದೇಗುಲ ಕೊಡಚಾದ್ರಿ ಬೆಟ್ಟದ ತಪ್ಪಲಿನಲ್ಲಿರುವಂತಹ ಜ್ಞಾನ ಹಾಗೂ ಶಕ್ತಿಯ ಸಂಗಮ ಸ್ಥಳವಾಗಿದೆ. ದೇವಸ್ಥಾನದ ಸಮೀಪದಲ್ಲಿಯೇ ಸೌಪರ್ಣಿಕಾ ನದಿ ಪ್ರವಹಿಸುತ್ತದೆ. ಮೂಕಾಂಬಿಕಾ ದೇವಿ ಇಲ್ಲಿ ಜ್ಯೋತಿರ್ಲಿಂಗ ಸ್ವರೂಪದಲ್ಲಿ ನೆಲೆಸಿದ್ದಾರೆ. ಲಿಂಗದ ಮೇಲೆ ಒಂದು ಚಿನ್ನದ ರೇಖೆ ಲಿಂಗವನ್ನು ಎರಡು ಭಾಗಗಳಾಗಿ ವಿಂಗಡಿಸುತ್ತದೆ. ಎಡಭಾಗ ಮಹಾಕಾಳಿ, ಮಹಾಲಕ್ಷ್ಮಿ ಹಾಗೂ ಮಹಾಸರಸ್ವತಿಯನ್ನು ಹಾಗೂ ಬಲಭಾಗ ಬ್ರಹ್ಮ, ವಿಷ್ಣು, ಮಹೇಶ್ವರರನ್ನು ಪ್ರತಿನಿಧಿಸುತ್ತದೆ. ಈ ದೇವಾಲಯದ ಹಿನ್ನೆಲೆಯನ್ನು ನೋಡುವುದಾದರೆ ಕೌಮಾಸುರ ಎಂಬ ಅಸುರ ಅಮರತ್ವ ಮತ್ತು ಅಜೇಯ ಶಕ್ತಿಯನ್ನು ಪಡೆದುಕೊಳ್ಳಲು ಶಿವಪರಮಾತ್ಮರನ್ನು ಕುರಿತು ಕಠಿಣ ತಪಸ್ಸನ್ನು ಆಚರಿಸುತ್ತಾನೆ. ಆತನೇನಾದರೂ ವರವನ್ನು ಪಡೆದರೆ ತಮಗೆ ಉಳಿಗಾಲವಿಲ್ಲ ಎಂಬುದನ್ನು ಅರಿತಂತಹ ದೇವಾನುದೇವತೆಗಳು ಅವನು ವರವನ್ನು ಕೇಳದಂತೆ ನೋಡಿಕೊಳ್ಳಲು ಆದಿಶಕ್ತಿಯ ಮೊರೆ ಹೋಗುತ್ತಾರೆ.
ಶಿವದೇವರು ಪ್ರತ್ಯಕ್ಷರಾಗಿ ಕೌಮಾಸುರನಿಗೆ ಬೇಕಾದ ವರವನ್ನು ಕೇಳುವಂತೆ ಕೇಳಿದಾಗ ಆದಿಶಕ್ತಿಯ ರೂಪವಾದ ಸರಸ್ವತಿ ದೇವಿ ಆತನ ನಾಲಿಗೆಯ ಮೇಲೆ ಕುಳಿತು ಆತನಿಗೆ ಮಾತೇ ಬಾರದಂತೆ ಮಾಡುತ್ತಾರೆ. ಮಾತನಾಡಲಾಗದ ರಾಕ್ಷಸ ಮೂಕಾಸುರ ಎಂಬ ಹೆಸರನ್ನು ಪಡೆದುಕೊಳ್ಳುತ್ತಾನೆ. ಮಾತನಾಡುವ ಶಕ್ತಿಯನ್ನು ಕಳೆದುಕೊಂಡು ಶಿವದೇವರಿಂದ ವರವನ್ನು ಪಡೆಯಲಾಗದಂತಹ ಮೂಕಾಸುರ ಕುಪಿತನಾಗಿ ಋಷಿಮುನಿಗಳಿಗೆ ಹಾಗೂ ದೇವಾನುದೇವತೆಗಳಿಗೆ ತೊಂದರೆಯನ್ನು ನೀಡಲಾರಂಭಿಸುತ್ತಾನೆ. ಆಗ ದೇವಾನುದೇವತೆಗಳ ಪ್ರಾರ್ಥನೆಗೆ ಓಗೊಟ್ಟಂತಹ ಲಕ್ಷ್ಮೀ, ಸರಸ್ವತಿ ಹಾಗೂ ಪಾರ್ವತೀ ದೇವಿಯರ ಸಮ್ಮಿಲನ ರೂಪವಾದಂತಹ ಆದಿಶಕ್ತಿ ದೇವಿ ಅವತರಿಸಿ ಮೂಕಾಸುರನನ್ನು ವಧೆ ಮಾಡುತ್ತಾರೆ. ಮೂಕಾಸುರನನ್ನು ಸಂಹಾರ ಮಾಡಿದ ದೇವಿಯಾದ್ದರಿಂದಲೇ ದೇವಿ ಮೂಕಾಂಬಿಕೆಯಾಗಿ ಪ್ರಸಿದ್ಧಿಯಾಗುತ್ತಾರೆ. ಮೂಕಾಸುರನ ವಧೆಯ ನಂತರ ಕೊಲ್ಲೂರಿನಲ್ಲಿ ಮೂಕಾಂಬಿಕಾ ದೇವಿಯು ಜ್ಯೋತಿರ್ಲಿಂಗ ರೂಪಿಯಾಗಿ ನೆಲೆ ನಿಲ್ಲುತ್ತಾರೆ. ಮೂಕಾಂಬಿಕಾ ದೇವಿಯು ಜ್ಞಾನ ದೇವತೆಯಾದಂತಹ ಸರಸ್ವತಿ ದೇವಿಯ ಸ್ವರೂಪವಾಗಿದ್ದರಿಂದಲೇ ಮಕ್ಕಳಿಗೆ ಕೊಲ್ಲೂರಿನಲ್ಲಿ ಅಕ್ಷರಾಭ್ಯಾಸವನ್ನು ಮಾಡಿಸಿದರೆ ಉತ್ತಮವಾದ ಬುದ್ಧಿಶಕ್ತಿ ಹಾಗೂ ವಿದ್ಯಾಭ್ಯಾಸ ಲಭಿಸುತ್ತದೆ ಎಂಬ ಗಾಢ ನಂಬಿಕೆ ಭಕ್ತಜನರಲ್ಲಿದೆ. ಆದಿಗುರು ಶಂಕರಾಚಾರ್ಯರು ಇಲ್ಲಿ ದೇವಿಯ ಜ್ಯೋತಿರ್ಲಿಂಗದ ಹಿಂದೆ ಪಂಚಲೋಹದ ವಿಗ್ರಹವನ್ನು ಹಾಗೂ ವಿಗ್ರಹದ ಕೆಳಗೆ ಶ್ರೀಚಕ್ರವನ್ನು ಸ್ಥಾಪಿಸಿದ್ದಾರೆ. ವಸಂತ ಪಂಚಮಿಯ ಈ ಸುಸಂದರ್ಭದಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿರುವ ಐದು ಸುಪ್ರಸಿದ್ಧ ಸರಸ್ವತಿ ದೇವಿಯ ಆಲಯಗಳ ಪರಿಚಯವನ್ನು ಮಾಡಿಕೊಂಡ ನಮಗೆಲ್ಲರಿಗೂ ಆ ದೇವಿಯ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.